ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಏನಂತಂದರೆ, ತುಂಬ ಪರ್ಸ್ನಲ್ ಆಗಿ ಕೆಲವೊಂದು ಮೆಸೇಜ್ಗಳು ಬರ್ತಿದೆ. ಅದೇನಂತಂದರೆ, ಸಂಕ್ರಾಂತಿ ಹಬ್ಬದ ದಿನ ಗಂಡು ಮಕ್ಕಳಿಗೆ ಹಾನಿ ಇದೆ, ಅಪಾಯ ಇದೆ ಅಂತ ಹೇಳ್ತಿದ್ದಾರೆ. ಇದು ನಿಜನಾ ಏನು ಅಂತ ಹೇಳಿ ಕ್ಲೈಂಟ್ಸ್ಗಳು ಮೆಸೇಜ್ ಮಾಡಿದ್ರಿಂದ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ಇದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ, ಈ ಸಂಕ್ರಾಂತಿ ಹಬ್ಬ ಆಗಲಿ ಅಥವಾ ಯಾವುದೇ ಹಬ್ಬಗಳು ಬಂದ್ರೂ ಕೂಡ ಆ ಥರ ಏನೋ ಗಂಡು ಮಕ್ಕಳಿಗೆ ಹಾನಿ ಆಗೋದು ಅಥವಾ ಹೆಣ್ಣು ಮಕ್ಕಳಿಗೆ ಹಾನಿ ಆಗೋದು ಈ ಥರ ಯಾವುದೇ ರೀತಿ ಇಲ್ಲ. ಪ್ರತ್ಯೇಕವಾಗಿ ಎಲ್ಲ ಮಕ್ಕಳಿಗೂ ಕೂಡ, ಅಂದರೆ ಭೂಮಿಯಲ್ಲಿ ಹುಟ್ಟಿದಂಥ ಎಲ್ಲರಿಗೂ ಕೂಡ ಒಂದು ಜಾತಕ ಅಂತ ಇದೆ, ಅವ್ರಿಗೂ ಕೂಡ ದಶಾಭುಕ್ತಿ ಅಂತ ಇದೆ, ಅವ್ರದ್ದು ಕೂಡ ಒಳ್ಳೆಯ ಒಂದು ಸಮಯ, ಕೆಟ್ಟ ಸಮಯ, ಅವಘಡಗಳ ಸಮಯ ಅಂತಲೂ ಕೂಡ ಇದೆ. ಹಾಗಾಗಿ ಆ ಸಂಕ್ರಾಂತಿ ಸರಿ ಬಂದಿಲ್ಲ ಅಂದ ಮಾತ್ರಕ್ಕೆ ಮನೇಲಿರುವಂಥ ಎಲ್ಲ ಗಂಡು ಮಕ್ಕಳಿಗೆ ತೊಂದರೆ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಇದ್ರ ಬಗ್ಗೆ ಹೆಚ್ಚಾಗಿ ಗಮನ ಕೊಡಲಿಕ್ಕೆ ಹೋಗಬೇಡಿ. ಹಾಗೆ ಯೂಟ್ಯೂಬ್ ಚಾನೆಲ್ನ ಒಂದು ನಡೆಸ್ತಾ ಇರೋಂಥವ್ರಿಗೂ ಕೂಡ ಒಂದು ಕಿವಿ ಮಾತು ಏನಂದರೆ, ವ್ಯೂಸ್ಗಾಗಲಿ ಅಥವಾ ಏನೋ ಒಂದು ವಿಚಾರಕ್ಕಾಗಿ ಈ ಥರ ಅಪಪ್ರಚಾರವನ್ನು ದಯವಿಟ್ಟು ಮಾಡಬೇಡಿ. ಯಾಕಂದರೆ ಎಲ್ಲರಲ್ಲೂ ಕೂಡ ಭಯ ಇರುತ್ತೆ ಅಥವಾ ಆತಂಕಗಳಿರುತ್ತೆ, ಏನಾಗುತ್ತೆ ಅನ್ನೋದು ಕೂಡ ಇರುತ್ತೆ. ಹಾಗಾಗಿ ಈ ಥರದ್ದು ವೀಡಿಯೋಗಳನ್ನ ದಯವಿಟ್ಟು ನಂಬೋಕ್ಕೆ ಹೋಗಬೇಡಿ. ಹಾಗೆ ಈ ರೀತಿ ಏನಾದರೂ ಅವ್ರು ಮಾಹಿತಿ ಕೊಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ನೀವು ಅವರ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಅಥವಾ ಪರ್ಸ್ನಲ್ ಒಂದು ಮೇಲ್ ID ಇರುತ್ತೆ, ಅಲ್ಲಿಗೆ ಮೇಲ್ ಮಾಡಿ. ಯಾವ ಒಂದು ಆಧಾರದ ಮೇಲೆ ಈ ರೀತಿ ಹೇಳ್ತಿದ್ದೀರಾ ಅಂತ ದಯವಿಟ್ಟು ಅವ್ರನ್ನ ಕೇಳಿ, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರ ಉತ್ತರ ಏನಾದರೂ ಕೊಟ್ಟರೆ ದಯವಿಟ್ಟು ನನಗೂ ಕೂಡ ಕಳಿಸ್ಕೊಡಿ. ಹಾಗಾಗಿ ಇದ್ರ ಬಗ್ಗೆ ಯಾರೂ ಕೂಡ ಗಮನ ಕೊಡಬೇಡಿ. ಈ ಥರ ಯಾವುದೇ ಒಂದು ಗಂಡು ಮಕ್ಕಳಿಗೆ ಅಪಾಯ ಖಂಡಿತ ಇದೆಲ್ಲನೂ ಕೂಡ ಸುಳ್ಳು. ಖುಷಿಯಿಂದ ಸಂತೋಷವಾಗಿ ಸಂಕ್ರಾಂತಿ ಹಬ್ಬದ ಆಚರಣೆ ಮಾಡಿ. ಅದಷ್ಟೇ ಅಲ್ಲದೆ ಸಂಕ್ರಾಂತಿ ಹಬ್ಬದಲ್ಲಿ ಮಕ್ಕಳಿಗೂ ಕೂಡ ನಾವು ಹಣ್ಣನ್ನು ಎರೆಯುವಂಥ ಒಂದು ಪದ್ಧತಿ ಇದೆ. ಇದು ಮಾಡೋವಂಥದ್ದೇ ದೃಷ್ಟಿ ನಿವಾರಣೆಗಾಗಿ. ಹಾಗಾಗಿ ಎಲ್ರಿಗೂ ಕೂಡ ಹಿಂಗೇ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಪ್ರತ್ಯೇಕವಾಗಿ ಅವರ ಜಾತಕಗಳಿದೆ, ದಶಾಭುಕ್ತಿಗಳಿದೆ, ಅವರ ಸಮಯ ಅಂತ ಇದೆ, ಅದ್ರ ಪ್ರಕಾರವಾಗಿಯೇ ಹೋಗುವಂಥದ್ದು. ದಯವಿಟ್ಟು ಮತ್ತೊಮ್ಮೆ ಇದ್ರ ವಿಚಾರವಾಗಿ ತಲೆ ಕೆಡಿಸ್ಕೊಂಡು ನೀವು ಕೂಡ ಅದನ್ನು ಬೇಜಾರು ಮಾಡಿಕೊಂಡು ಹಬ್ಬಗಳನ್ನು ಮಾಡುವಂಥ ಹೊತ್ತಲ್ಲಿ ನಿಮ್ಮ ಒಂದು ಮನಸ್ಥಿತಿಯನ್ನು ಹಾಳು ಮಾಡ್ಕೋಬೇಡಿ. ಹಾಗೆ ಇದ್ರ ಬಗ್ಗೆ ಹೆಚ್ಚಾಗಿ ಕಮೆಂಟ್ಗಳನ್ನು ಕೂಡ ಹಾಕಬೇಡಿ, ಇದು ಯಾವುದೂ ಕೂಡ ನಿಜ ಅಲ್ಲ. ಹಾಗೂ ನಿಮಗೆ ಡೌಟ್ಸ್ಗಳಿದ್ದರೆ ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಆ ಒಂದು ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡಿ. ಇನ್ನು ದೇವ್ರ ಮೇಲೆ ನಂಬಿಕೆ ಇಡಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ. ಹಾಗೆ ಸಂಕ್ರಾಂತಿನ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಆಚರಣೆ ಮಾಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.